ಒಂದು ಒಂದು
ಒಂದರಲ್ಲೇ ನಿಂತಿರ್ತೀಯೋ ಮುಂದಕ್ಕೆ ಏನಾರು ಹೋಯ್ತೀಯೋ? ಒಂದು ಒಂದು ಅನ್ಕೊಂಡು ಆಲೆ ಅರ್ಧ ಗಂಟೆಯಿಂದ ಮುಂದೆ ಹೇಳೆ.
ಹೇಳ್ತೀನಿ, ಒಂದು ಆಮೇಲೆ ಒಂದೇ.
ಪುಟ್ಟಿ, ಈಗ ಕೊಟ್ಟರೆ ಕಿತ್ತೋಗ್ಬಿಡ್ಬೇಕು ಮುಖ ಎಲ್ಲ. ಅಲ್ಲ, ಒಂದು ಆಮೇಲೆ ಒಂದಂತೆ. ಏನು ಹನ್ನೊಂದ ಬರ್ತಿದ್ಯಾ? ಒಂದು ಆದ್ಮೇಲೆ ಎಷ್ಟೇ?
ನಾನೇನು ಬರ್ದಿರೋದು ಅದನ್ನೇ.
ಈಗ ಕೊಟ್ಟರೆ ಮುಂದಕ್ಕೆ ಏನು ಅಂತ ತನಗೆ ತಾನೇ ತಲೆಗೆ ಬರಬೇಕು. ಬಾಯಿ ಮುಚ್ಕೊಂಡು ಹೇಳೆ. ಏನೇ ಮಾಡ್ತಿದ್ಯಾ?
ನೀನು ಹೇಳ್ದಲ್ಲ ಬಾಯ್ ಮುಚ್ಕೊಂಡು ಹೇಳು ಅಂತ ಹೇಳ್ತಾ ಇವನಿ.
ಲೇ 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 ಸಸಿ, ಆ ಚಿಕ್ಕ ಮಗಿಗೆ ಯಾಕೆ ಹಂಗೆ ಗೋಳಿಕತ್ತಿದ್ಯಾ? ಈಗಲೇ ಅದು ಓದಿ ಏನೇ ಮಾಡಬೇಕು? ಬುಡೆ ಆಡ್ಕೊಂಡಿರ್ಲಿ, ಅವಳಿಗಿನ್ನ ಎರಡು ವರ್ಷ.
ಅಪ್ಪ ನೀನಾರ ಹೇಳಪ್ಪ, ನಾನು ಏಮಿ ಜೊತೆಗೆ ಆಡಕ್ ಹೋಯ್ತೀನಿ, ಅವ್ವ ಪೊಡ್ದಂಗೆ ಹಿಡ್ಕೊಂಡು ಕುಂಡಿಸವಳೆ, ಒಂದು ಒಂದು ಮುಂದು ಹಿಂದು ಅನ್ಕೊಂಡು.
ಲೇ ಲೇ ಲೇ, ಕೊಟ್ಟರು ಹಂಗೆ ಇವೆಲ್ಲ ಬರ್ತವೆ ನಿನಗೆ. ಓದಕ್ಕೆ ಕುತ್ಕೊಂಡ್ರೆ ಬಾಯಿ ಬಿದ್ದೋದಂಗೆ ಆಡ್ತಾಳೆ, ಈಗ ಇಲ್ಬಲ್ದಿರವೆಲ್ಲ ಮಾತಾಡ್ತಾವಳೆ. ಇವ ನೀನು ಎದೋಳ್ ಮೇಲೆ, ನೀನು ನಿಮ್ಮ ಅವ್ವಾರ್ದಂಗೆ ಆಡಬೇಡ, ಎದೋ.
ಅಬ್ಬ ಸಾಕಾಗೋಯ್ತು ಕಣಪ್ಪ, ಬೆಳಗಿಂದ ಓದ್ಸೋಳೆ ಅವ್ವ.
ಆಹಾ, ಈ ನಾಟಕಕ್ಕೇನು ಕಮ್ಮಿ ಇಲ್ಲ. ಒಂದು ಕೆಲಸ ಮಾಡು, ನಿಮ್ಮಪ್ಪ ನಿನ್ನನ್ನು ಹೈಸ್ಕೂಲಿಗೆ ಸೇರ್ಸೋದು ಬೇಡ, ನಾಟಕ ಕಂಪ್ನಿ ಸೇರಿಸ್ಬಿಡ್ಲಿ. ಈಗಿಲ್ಲೇ ಸಂಪಾದನೆ ಶುರು ಹಚ್ಕೊಬಿಡುವಂತೆ. ಚಂದಾಗಿ ನಾಟಕ ಆಡ್ತೀಯ, ಓದು ಬರ ಎಲ್ಲ ಯಾಕೆ? ಆಲೆ ಒಂದು ಕಲೆ ಒಲ್ದು ಬಂದದಲ್ಲ.
ಹಾ, ಹಂಗಂದ್ರೆ ಏನ್ ಕಲೆ?
ನಿಮ್ಮ ಅಪ್ಪನಂಗೆ ನಾಟಕ ಆಡೋದು. ನನ್ನಂಗಲ್ಲ, ನಿನ್ನಂಗೆ.
ಯಾರಂಗೋ ಬಿಡಿ, ಒಟ್ಟಾಗೆ ಇಬ್ರಂಗು.
ಏನಂದೆ ನನ್ನೇನಂತ್ಯಾ? ತಾಳ್ರಿ, ನಿಮ್ಮಿಬ್ರಿಗೂ ತಟ್ಟೆ ಮುಂದಕ್ಕೆ ಬರ್ತಿರಲ್ಲ, ಆವಾಗ ತೋರಿಸ್ತೀನಿ ನಾಟಕ ಆಡೋದು ಹಿಂಗೆ ಅಂತ. ಬಿಡವ, ಅವಳು ಹೋದ್ರೈತಾಳೆ, ಅವಳು ಯಾವಾಗ್ಲೂ.
ಅಪ್ಪ ಅಪ್ಪ ಬೆಳಗಿಂದವ ಅವ್ವ ಓದ್ಸು ಓದ್ಸು ಕೈಯೆಲ್ಲ ನೋವು ಬರ್ಸ್ಬಿಟ್ಟವಳೆ. ಅದಕ್ಕೆ ನನ್ನ ಶೆಟ್ರ ಅಂಗಡಿಗೆ ಕರ್ಕೊಂಡೋಗಿ ಚಾಕ್ಲೇಟ್ ಕೊಡ್ಸು.
ಮಗಳೇ, ನಿನ್ನ ಶೆಟ್ರಂಗಡಿ ಯಾಕೆ? ಬ್ಯಾರೆ ಊರಿಗೆ ಕರ್ಕೊಂಡೋಗೋಣ ಅಂತೀನಿ, ಏನಂತ್ಯಾ? ಏನು ಏನದು? ಮಗಳೇ, ನೀನು ಟ್ರಿಪ್ ಹೋಗಿ ಎಷ್ಟು ದಿವಸ ಆಯಿತು? ನೀನು ಹುಟ್ಟಿದ ಮ್ಯಾಕೆ ಒಂದೇ ಕಿಟ ಏನೋ ದೇವಸ್ಥಾನಕ್ಕೆ ಕರ್ಕೊಂಡೋಗಿದ್ದು, ಎಲ್ಲೂ ಹೋಗೇ ಇಲ್ಲ. ಹ್ಞೂ, ಈಗ ನನ್ನ ಮಗಳನ್ನ ಆಚೆ ಕರ್ಕೊಂಡೋಗ್ಲಾ? ಬತ್ತಾಳ ನನ್ನ ಮಗಳು ನನ್ನ ಕೂಟೆ? ಟ್ರಿಪ್ ಹೋಗೋಣ?
ಹೈ ಟ್ರಿಪ್ಪ, ಯಪ್ಪ ಟ್ರಿಪ್ ಹೋಗೋಣ ಅಂತಿದ್ಯಾ? ಏ ಹೋಗೋಣ ಹೋಗೋಣ ಹೋಗೋಣ.
ಅದು ನನ್ನ ಮಗಳು ಅಂದರೆ. ಏನು ಏನು ಇದೇನಿದು ಹೊಸ್ದಾಗಿ ಟ್ರಿಪ್ಪು ಗಿಪ್ಪು ಅನ್ಕೊಂಡು? ಇದ್ಯಾವ ನಾಟಕ? ಇಷ್ಟು ದಿವಸ ಎಲೆಕ್ಷನ್ ಆಯ್ತು, ಇವಾಗ ಇದು ಬೇರೆಯಾ? ಮಗಳನ್ನ ಸ್ಕೂಲ್ಗೆ ಹಾಕ್ಬೇಕು ಅಂತಂದರೆ ಟ್ರಿಪ್ ಅಂತೆ ಟ್ರಿಪ್ಪು. ಹೊಸದಾಗಿ ಹಿಡ್ಕೊ ಬರ್ರಿ ಆಚ್ಕೋದಾಗೆಲ್ಲ ಏನಾರ ಒಂದ.
ಅಪ್ಪ ಏನ್ ಹಿಡ್ಕೊ ಬಂದಿದೀಯಾ?
ಹಾಂ, ನಿಮ್ಮ ಅವನ ಕಣವ ಹಂಗೆ ಇವಾಗ.
ಅವನ್ ಹಿಡ್ಕೊ ಬರಕ್ಕಾಗಿಲ್ಲ, ಅವನ್ ಹಿಡ್ಕೊಂಡವಳೆ.
ಏ ನನ್ನ ಮಗಳೇ, ಸುಮ್ಕೆ ಇದ್ರೆ ಸರಿ ಅಪ್ಪ ಮಗಳಿಗಿಬ್ರಿಗೂ. ನನ್ನ ತಲೆ ಮೇಲೆ ತಣ್ಣೀರು ಸುರಿದ್ಬಿಟ್ಟೇನು. ನಾವಿಬ್ರು ಟ್ರಿಪ್ ಹೋಗೋಣ? ನಿಮ್ಮವನು ಬರ್ತಾಳ ಕೇಳಿ ನೋಡು.
ಹ್ಞೂ ಬರ್ತಾಳೆ. ಅವಂಗೆ ಒಬ್ಳೇರಕ್ಕೆ ಭಯ, ನಾ ಇಬ್ರು ಆದ್ಮೇಕೆ ಭಯ ಪಟ್ಕೊಂಡು ಆಚೆ ಹೋಗಿ ಜಗಲಿ ಮೇಲೆ ಕುತ್ಕೊಂಡು ಆ ಮಂಗಳಮ್ಮನ್ ಬಾ ಬಾ ಅಂತ ಕರೀತಾಳೆ. ಅದಕ್ಕೆ ಅವಳು ನಮ್ಮ ಕೂಟ ಬರ್ತಾಳೆ. ಅಪ್ಪ ಎಲ್ಲಿಗೆ ಹೋಗೋಣ?
ಎಲ್ಲಿಗೆ ಹೋಗೋಣ ಈಗ? ನನ್ನ ಮಗಳೇ ಹೇಳ್ಬೇಕಪ್ಪ ಎಲ್ಲಿಗೆ ಅಂತವ.
ಹ್ಮ್, ಎಲ್ಲಿಗೆ ಹೋಗೋಣ ಅಪ್ಪ? ನಂಗೆ ಏನು ಗೊತ್ತಾಯ್ತಾ ಇಲ್ಲ, ಎಲ್ಲಿಗೆ ಹೋಗೋಣ ಅಂತ ನೀನೇ ಹೇಳು.
ಇಬ್ರುವೆ ಈ ಭೂಮಿಗೆ ಸೆಟ್ ಐತಿಲ್ಲ, ಚಂದ್ರಲೋಕಕ್ಕೆ ಹೊಂಟ್ಬಿಡಿ. ನೋಡು ಮಗಳೇ, ನಾವು ಸೆಟ್ ಐತಿಲ್ಲ ಅಂತ ಭೂಮಿಗೆ. ನಿಮ್ಮ ಅವನೆಯ ಮಂಗಳ ಗ್ರಹನೇನು ಬಂದವಳಂಗೆ ಆಡ್ತಾವಳೆ, ಏಳು ಸೆಟ್ ಐತಿಲ್ಲ, ಏಳನ್ನ ಕಳ್ಸ್ಬಿಡೋಣ. ಸರಿ ಸರಿ, ನಿಮ್ಮಿಬ್ರು ಕಾಟ ತಪ್ಪಿಸ್ಕೊಳಕ್ಕೆ ಅಲ್ಗಾನ ಹೋಯ್ತೀನಿ.
ಅಪ್ಪುಜಿ ಬೇಡ.
<laughs> ನೋಡಿದ್ರೆ ನನ್ನ ಮಗಳ, ಅಯ್ಯೋ ನನ್ನ ಬಂಗಾರ ಅಂತ ಮಗ, ನನ್ನನ್ನು ಬಿಟ್ಕೊಡ್ಲೇ ಇಲ್ಲ ಕೊನೆಗೂ. ಅದಕ್ಕೆ ಹೇಳೋದು ಹೆಣ್ಮಕ್ಳಿರ್ಬೇಕು. ಇದೇನವ ಇಷ್ಟು ಗಂಟ ನನ್ನ ಪಾರ್ಟಿಲಿದ್ದೋಳು ಈಗ ಅವನ ಪಾರ್ಟಿಗೆ ಜಂಪ್ ಹೊಡೆದ್ಬಿಟ್ಟೆ.
ಹ್ಞೂ ಹ್ಞೂ ಹಂಗಲ್ಲ ನಾನು ಹೇಳಿದ್ದು. ಅಪ್ ಅವ್ವ ಮಂಗಳ ಗ್ರಹಕ್ಕೆ ಹೋಗ್ಬಿಟ್ರೆ ಇಲ್ಲಿ ಬೆಳಗ್ಗೆ ಎತ್ತಿ ಅಡುಗೆ ಮಾಡೋರು ಯಾರು, ಮನೆ ಗುರ್ಸೋರು ಯಾರು, ಬಟ್ಟೆ ಒಗೆಯೋರು ಯಾರು? ಅದಕ್ಕೆ ಯಾ ಬೇಡ ಅಂದಿದ್ದು.
ಎದುಳು ಎದು ಎದು ಕುತ್ಕೋ. ಸಸಿ, ನಿನ್ಗೇನಾಗದೆ? ದೇವ್ಗೆ ಮೆಟ್ಕೊಂಡದ ಆ ಹೆಣ್ಮಗಿನ ಆ ಎಳೆ ಮಗಿನ ಕಾಲಲ್ಲಿ ಓದಿತ್ಯಾ ಯಾಕೆ ಸೊಕ್ಕೇನೆ? ಮತ್ತೆ ನನ್ನ ಏನೇನೋ ಅಂತಾಳೆ, ನೀವು ಕೇಳ್ಕೊಂಡು ಕೂತಿದ್ದೀರ. ಈಗ ಹಿಂಗೆ ಬೆಳೆಸಿದ್ರೆ ಮುಂದಕ್ಕೆ ಅದೇ ಕೇಳ್ತಾಳೆ. ಕೇಳ್ಬಿಡ್ತಾಳೆ ಕೇಳ್ಬಿಡ್ತಾಳೆ, ನಿನ್ನಂಗೇನಾಗಲ್ಲ ಒಟ್ಟಾಗ ನನ್ನ ಮಗಳು. ಇನ್ನೊಂದ್ಸತಿ ಅವಳಿಗಂಗೆಲ್ಲ ಒದ್ದಿಯೋದು ಬೈಯೋದು ಮಾಡಿದ್ರೆ ನಾನು ಸುಮ್ಕಿರಕ್ಕಿಲ್ಲ. ಏನು ಅನ್ಕೊಂಬಿಟ್ಟಿದ್ಯಾ? ಬತ್ತ ಬತ್ತ ಜಾಸ್ತಿ ಆಯ್ತು ನಿಂದು, ತಲೆಗಿಲ್ ಕೆಟ್ಟದ ನಿಂಗೆ. ಆ ಮಗಿಗೆ ಹಂಗೆ ಹೊಡಿತಾಳೆ, ಅದೇನು ಅನ್ಬಾರ್ದಂತು ಮಗ ಅಂದಿದ್ದಕ್ಕೆಲ್ಲ. ಹಾಂ ಈಗ ಕಲ್ಸಿದ್ಯಾ ಮುಂದಕ್ಕೆ ಬರೋದು. ಸುಮ್ಕಿರೆ, ನನ್ನ ಮಗಳೇನೋ ಅಂತ ನನಗೆ ಗೊತ್ತು, ನಾನು ಹೆಂಗೆ ಬೆಳ್ಸ್ಬೇಕು ಅಂತ ನನಗೆ ಗೊತ್ತು. ಮಗಳೇ ಬಾ ಮಗಳೇ, ನನ್ನ ಮಗನ ಹೊಡಿತಾಳೆ. ಬಾವ ನೀನು ಟೌನಿಗೆ ಕರ್ಕೊಂಡೋಗಿ ಏನಾಗಬೇಕು ಎಲ್ಲ ತಿಂಡಿ ಕುಡ್ಸ್ಕೊಂಬತ್ತೀನಿ ಬಾರ್ವಾ, ಅಳ್ಬೇಡ. ರಾಕ್ಷಸಿ ಹೇಳೋ ನಿಮ್ಮವ್ವ ರಾಕ್ಷಸಿ. ಹೇಳ್ಕೊಳ್ಳೋದು ನೋಡಿ, ಹೇಳ್ಕೊಳ್ಳೋದ ಈ ಸ್ಕೂಲ್ ಸೇರ್ಸ ಮಗನ. ಮುಚ್ಚೆ ಬಾಯಿ, ಡಬಲ್ರಿಗೆ ದಬಾಕಿದ್ದೀನಿ ನಿಂತಿ ಈರಾ ಕಲ್ತಿರೋದು. ಆ ಮಗಿ ಹೆಂಗ್ ಹೊಡ್ದೆ ನೋಡು. ಮಕ್ಳು ನೀ ಬಾಯಿ ಸಾಕ್ ಬರಕ್ಕಿಲ್ಲ ಏನಿಲ್ಲ.
ಅಪ್ಪ ನೋಯ್ತದೆ, ನನ್ನ ಕರ್ಕೊಂಡು ಹೋಗು, ನಡಿ ಹೋಗೋಣ.
ಬವ್ವ ಬವ್ವ ಹೋಗೋಣ, ಹಾಂ ಹೋಗೋಣ. ಇವಳನ್ನ ಇವಳಿಗೇನು ತರೋದು ಬೇಡ, ಇವಳನ್ನ ಕರ್ಕೊಂಡು ಹೋಗೋದು ಬೇಡಪ್ಪ. ಟ್ರಿಪ್ಗೂ ಇವಳನ್ನ ಬಿಟ್ಬಿಟ್ಟೆ ಹೋಗೋಣ. ಮಂಗಳಮ್ಮನ ಜೊತೆಗಾರ ಇರಲಿ, ಅದು ಹೆಂಗೋ ಹೇಳ್ದಲ್ಲ ಹಂಗೆ ಮಂಗಳ ಗ್ರಹಕಾರ ಹೋಗ್ಲಿ ರೀ.
ಅಪ್ಪ ಅಪ್ಪ, ಇದು ಯಾರ್ ಮನೆ? ಇಲ್ಲಿ ಯಾಕೆ ಕರ್ಕೊಂಡ್ ಬಂದೆ?
ಇವ ಇದೇ ನಿಂಗೆ ಕೇಳಿ, ಇದು ಯಾರ ಮನೆ ಗೊತ್ತಿಲ್ವಾ? ತಾತಾರ ಮನೆ ಕಣೋ. ತಾತ ನಮ್ಮನೆ ಗೊತ್ತದಿಲ್ಲ. ಹ್ಞೂ ನಿನ್ನ ಕರ್ಕ ಬಂದಿದ್ದೀನಿ, ಇದೇ ನಿಂಗೆ ಕೇಳಿಯವಾ? ಓಹೋ ಬರ್ಬೇಕು ಬರ್ಬೇಕು. ಇನ್ನೇನು ಮಾಡ್ತಲ್ಲ ಸತೀಶ, ನೀನು ನಿನ್ನ ಹೆಂಡ್ರುವೆ ನಮ್ಮ ಮನೆ ಮರ್ತು ಆರು ತಿಂಗಳಿಗೋ ವರ್ಷಕ್ಕೋ ಬಂದ್ರೆ ಆ ಮಗಿ ಹೆಂಗ್ಲ ನೆನ್ಪಿದ್ದತ್ತು? ಬರ್ಬೇಕಪ್ಪ, ವಾರಕ್ಕೋ ಹದಿನೈದು ದಿವಸಕ್ಕೋ ಅವಾಗ ನಮ್ಮ ಅಜ್ಜಿ ತಾತ ಅಂತವ ನೆನ್ಪಿರ್ತದೆ. ನಿಮ್ಮ ಮಾವೇನೋ ಗಾಳಿ ಬೀಸ್ತರಂಗೆ ಬಂದು ನಿಮ್ಮ ಮನೆ ಬಾಗ್ಲಿಗೆ ಬಂದ್ಬಿಡ್ತಾರೆ. ಅವಳು ತಾತ ಒಬ್ಬರೇ ಗೊತ್ತು, ನಾವೆಲ್ಲ ಏನು ಗೊತ್ತು, ನಮ್ಮನೆ ಏನು ಗೊತ್ತು? ಕರ್ಕ ಬರಬೇಕು ತೋರ್ಸೋರು.
ಆ, ಈ ವಜ್ಜಿನ ಅಣ್ಣ, ಅಪ್ಪ ನಡಿ ಹೋಗೋಣ.
ಅಯ್ಯಯ್ಯಯ್ಯ, ಅದ್ಯಾಕೆ ಹಂಗೆ ಎದ್ಕಂಡಿ? ಅಣ್ಣ ಏನು ಮಾಡನೆ? ಅಣ್ಣ ತಿನ್ಬಿಟ್ಟಾನೆ ನಿನ್ನ? ಏ ಗಾಗಿ ಬಾ, ಅವನಿಲ್ಲ ಕಣ ಮನೆಗೆ. ನೋಡ್ಲಾ ಸತೀಶ, ನಿನ್ನ ಮಗಳ ನಮ್ಮ ಕಿಶೋರನ್ ಮಗನ್ ನೋಡಿ ಎದುರ್ಕೊತಾಳೆ ಅಣ್ಣ ಅಂತವ. ಎಲ್ಲ ಸಸಿ. ಏ ಅತ್ತೆ, ನಾನು ಹಿಂಗೆ ಟೌನ್ಗೆ ಹೋಗ್ತಿದ್ದೆ, ಸರಿ ಮನೆಗೆ ಯಾರ್ಯಾರು ಇದ್ದೀರೇನೋ ಅಂತ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಎಲ್ಲ ಮಾವಯ್ಯ? ಆ, ನಿಮ್ಮ ಮಾವೆಲ್ಲಿದ್ದಾರೆ ಮನೆಗೆ ಇಟ್ಟೊತ್ತಾಗೆ? ಎಲ್ಲ ಹೋಗೋರಪ್ಪ ಟೌನ್ಗೇನು ಇಟ್ಟೊತ್ತಲ್ಲ ಹೋಯ್ತಿದ್ಯಲ್ಲ, ಎಲ್ಲ ಎಂಟ್ರು ಬಿಟ್ಬಿಟ್ಟು ಹೋಯ್ತಿದ್ದಿ. ಏ ಅವಳು ಏನೋ ಕೆಲಸ ಮಾಡ್ತಿದ್ಲು, ಮಗ ತಿಂಡಿ ಕೇಳ್ತು, ಆ, ಹಂಗೆ ಮಗ್ಗಿಗೆ ಬಟ್ಟೆ ಬರೆ ನೋಡೋಕ್ಕಿತ್ತು, ಅದಕ್ಕೆ ನಾನು ಒಬ್ಬನೇ ಕರ್ಕೊಂಡು ಹೋಯ್ತಿದ್ದೆ. ಆ, ಮಾವಯ್ಯ ಮನೆಗೆ ಬಂದಿಲ್ವೇ? ಎಲ್ಲ ಕಿಶೋರ ಅನಿತಾ ಯಾರು ಕಾಣಿಸ್ತಿಲ್ಲ? ಅಯ್ಯೋ ಬಾರೇಪ್ಪ ಕುತ್ಕೋ. ಅವನುವೇ ಮಾವನ ಮನೆಗೆ ಹೋಗೋನ್ ಕಣ, ಎಂಟ್ರ ಮಗ ಕರ್ಕೊಂಡು, ಅದೇನೋ ಅವ್ರ ಊರಾಗ ಹಬ್ಬ ಅಂತೆ, ಅದಕ್ಕೆ ಒತ್ತಾರೆ ಕರ್ಕೊಂಡು ಹೋದ, ನಾನು ಒಬ್ಳೇ ಇರೋದು. ಬಾ ಕುತ್ಕೋ, ಕಾಪಿಗೆ ಇಕ್ತೀನಿ.
ಕಾಪಿ ಬೇಡ, ಏನು ಬೇಡ, ಅಣ್ಣ ಮನೆ ಇದು ಬೇಡ. ಅಪ್ಪ ನಡಿ ಹೋಗೋಣ, ಅಣ್ಣ ಬೇಡ.
<laughs> ಅಲ್ಲಲ್ಲ ನಿನ್ನ ಮಗಳನ್ನ ಹೆಂಗಂತಾಳೆ? ಹಾಂ, ಹಂಗನ್ಬಾರ್ದು ಕಣವಾ, ಇದು ನಿಮ್ಮ ಮನೆ ಇದ್ದಂಗೆ. ಓ ನಿಮ್ಮಪ್ಪ ನಿಮ್ಮವ್ವ ನಿನ್ನ ಊಟಕ್ಕೆ ಮುಂದೆ ಎಲ್ಲಿದ್ದರು? ಇಲ್ಲೇ ಇದ್ದರು. ಸುಮ್ಕಿರೋ ಬಾ, ತಿಂಡಿ ಕೊಟ್ಟೇನು. ನಿಪ್ಪಟ್ಟು ತಿಂದ್ಯೇ? ಚಕ್ಲಿ ತಿಂದ್ಯೇ? ಏ ಇಲ್ಲ ಕಣತೆ, ಅವಳು ಊಟ ಮಾಡಿಸ್ಕೊಂಡೆ ಕರ್ಕ ಬಂದೆ. ಯಾಕೆ ಕಿಸರನ್ ಮಗ ಅನ್ಕೊಂಡ್ರೆ ಇಷ್ಟೊಂದು ಎದಕತ್ತಾವಳೆ ಯಾಕವಾ? ಏ ಏನಿಲ್ಲ ಕಣ, ಅವತ್ತು ನಿಮ್ಮ ಮನೆಗೆ ಬಂದಾಗ ಏ ಮಕ್ಕಳು ಆಡ್ಕೊಟ್ಟಿ ಏ ಹೊಸಿ ಕಿತ್ತಾಡ್ಕೊಂಡು ಅದಕ್ಕೆ ಎದ್ರಕತ್ತಾಳೆ. ಬಾ ಕುತ್ಕೋ, ಊಟ ಮಾಡು ಅಂದ್ರೆ ಬೇಡ ಅಂತಿ, ಕಾಪಿ ಇಕ್ಕನ ಅಂದ್ರು ಒಲ್ಲೆ ಅಂತಿ. ಕುತ್ಕೋ, ಒಂದೆರಡು ಚಕ್ಲಿ ನಿಪ್ಪಟ್ಟು ಮಾಡೀನಿ ಕೊಟ್ಟೇನು. ಏ ಬೇಡ ಕಣತೆ, ಟೌನ್ಗೆ ಹೋಯ್ತಾ ಇದೀನಿ, ಅಲ್ಲೇ ಏನಾರು ತಿಂಡಿ ಕೊಡ್ಸ್ಕೊಂಡು ಕರ್ಕೊ ಬರ್ತೀನಿ. ಓ ಪಾಪ ಏನೋ ಮಾಡ್ತಿದ್ದೇನೋ, ಹೋಗ್ ನಾನು ಹೊಂಟ್ತೀನಿ. ಎಲ್ಲ ಮಾಡೋಣ, ಸಂದಿಕೆ ಸೊಪ್ಪು ಸೊಸ್ತಿದೆ, ಕುತ್ಕೋ. ಅಯ್ಯೋ ಇದ್ದಿದೆ ಆ ಕೆಲಸ, ನಾನು ಮನೆ ದಿವಸ ಬಂದಿದ್ದೆ ಮನೆಗೆ, ಹೇಳಿದ್ಲೆ ನೀನೇನ್ರು? ಹ್ಞೂ ಹ್ಞೂ ಅಂದ್ಲು. ಓ ನನಗೆ ಎಲೆಕ್ಷನಾಗೆ ಸೋತದಂತೆ ಸತೀಸ ನಿಮ್ಮ ಆವಾಗಂತೀರು. ಓ ಅಯ್ಯೋ ಅತ್ತೆ ಏನು ಮಾಡ್ಕದೈತೆ, ಇನ್ನೊಂದ್ಸರಿ ನೋಡ್ಕೊಳ್ಳೋಣ ಬಿಡು, ಹಣೆ ಬರ ಬೇಕಲ್ಲ ಅದಕ್ಕೂ. ಸರಿ ಕಣತೆ, ಬರನೇ ಬರ್ರಿ ಮಂತಕ್ಕೆ. ಇದೆಲ್ಲ ಕುದುರೆ ಮೇಲೆ ಬಂದು ನಿಮ್ಮ ಮಾವಿದ್ರೆ ಗಂಟೆ ಗಟ್ಟಲೆ ಯಾರು ಕುತ್ಕೋತಿ, ಮಾವಿಲ್ಲ ಅಂದರೆ ಈ ಮನೆಗೆ ಯಾರೂ ಇಲ್ಲ ಅಂತಲೇ ಹಿಂಗೆ ಬಂದು ಹಂಗೆ ಹೊಂಟ್ತಾ ಇದೆಯಲ್ಲ. ನಾವು ಮಾತ್ರ ಬರ್ರಿ ಅಂತೀವಿ, ಬಂದಾಗ ನೀನೇ ಮನೆಯಾಗಿರಕ್ಕಿಲ್ಲ, ಕೂತ್ಕೊಳ್ಳ.
ಅಪ್ಪ ಇಲ್ಲಿ ಬೇಡ, ನಲ್ಲಿ ಟೌನ್ ಕರ್ಕೊಂಡು ಹೋಗು, ನಂಗೆ ತಿಂಡಿ ಕೊಡ್ಸು ನಲ್ಲಿ.
ಸುಮೀರು ಆಟ ಮಾಡಬಾರ್ದು, ಬತ್ತೀನಿ ಕಣತ್ತೆ. ನೋಡು ತಿಂಡಿ ಕೊರ್ಸು ತಿಂಡಿ ಕೊರ್ಸು ಅಂತ ಆಟ ಮಾಡ್ತಾಳೆ, ಕರ್ಕೊಂಡೋಗ್ತೀನಿ. ಅಲ್ಲ ಕಣ್ಲ, ಆ ಚಿಕ್ಕ ಹುಡುಗಿ ಕೇಳ್ತಾಳೆ ಅಂತ ಅವಳು ಸಮಕ್ಕೆ ಆಡಿರೆ ಅಲ್ಲ, ಆ ಅಟ್ಲಿ ತಿಂಡಿಯ ಈಗಿನ ಕಾಲದಾಗೆ ಅದು ಇದು ಇದೇನೋ ಕೊರೋನಾ ತಿರ್ಗಾ ಬರ್ತದೆ ಅಂತೆಲ್ಲ ಅಂತಾರೆ. ನೀವು ನೋಡೋರೆ ಆಚೆ ತಿಂಡಿ ರೂಢಿ ಮಾಡಿದ್ದೀರಾ ಹುಡುಗಿಗೆ? ಈ ವಯಸ್ಸಿನಾಗೆ ಆಚೆ ತಿಂಡಿಯ ಇವಾಗೇನು ಚಂದಾಕ್ ಮಾಡ್ತಾರೆ? ಆ ಮೊಬೈಲ್ನಾಗ ಟಿ ವಿ ಆಗೆಲ್ಲ ನೋಡುರೇ ಯಪ್ಪ ಯಪ್ಪ, ಏನೂ ತಿನ್ನಬಾರ್ದು ಅನ್ಸ್ಬಿಡ್ತದೆ ಯಪ್ಪ. ಆ ಮಕ್ಳಿಗೆ ಮನೇಲಿ ಏನಾರ ಒಂದಿಷ್ಟು ಮಾಡ್ಕೊಡೋದ್ಬಿಟ್ಟು ತಿಂಡಿ ಕೇಳ್ತೇವೆ ಅಂತ ಆಚೆ ಕರ್ಕೊಂಡೋಗಿ ರೂಢಿ ಮಾಡಿರೇ ಅವು ಕಲ್ತವು ಬಿಡ್ತಾವ. ನಾಳೆ ಈಗ ಬೇಕ್ರಿ ಕರ್ಕೊಂಡೋಗು ಅದು ಇದು ಅಂತ ತಿಂಡಿ ಕೊಡ್ಸು, ನಾಳೆ ಕುಸಾರ್ ತಪ್ಪು ಅಂತ ಹಾಸ್ಪಿಟ್ಲಿಗೆ ಕರ್ಕೊಂಡೋಗು. ಬುದ್ಧಿ ಇಲ್ವೇ ಹುಡುಗ ಹುಡುಗರೇ? ಅದಕ್ಕೆ ಮನ್ಯಾಗ ಹಿರಿಯರು ಇರ್ಬೇಕು ಅನ್ನೋದು. ಏನಾರ ಮನೇಲಿ ಮಾಡ್ಕೊಡೋದು ಕಂಡೀವ್ನಿ, ಆಚೆ ಕರ್ಕೊಂಡೋಯ್ತಾವನಲ್ಲ. ಕುತ್ಕೊಳ್ಳ, ನಿಪ್ಪಿಟ್ಟು ಚಕ್ಲಿ ಮಾಡಿ ಕೊಟ್ಟೆನು. ಏ ಪುಟ್ಟಿ, ಇಲ್ಲ ಕುತ್ಕೊಳ್ಳೆ, ಅದೇ ತಿಂಡಿ ತಿನ್ನೆ ಸುಮ್ಕೆ.
ಬೇಡ ನಂಗೆ, ನಮ್ಮ ಅಪ್ಪ ಕರ್ಕೊಂಡು ಹೋಯ್ತದೆ, ನೀನ್ ಸುಮ್ಮನೆ ಇರು.
ಪುಟ್ಟಿ ಹಂಗೆಲ್ಲ ಮಾತಾಡ್ತಾರೆ ಅಜ್ಜಿಗೆ, ಸುಮ್ಕಿರು, ಹೊಡಿತೀನಿ ಈಗ. ವಾ ಮುಚ್ಚು ಜಾಸ್ತಿ ಆಯ್ತು, ಸುಮ್ಮನೆ ಇರು.
ಅಪ್ಪ ಬೈತೀಯಾ?
ಅದಕ್ಕೆ ಸುಮ್ಕಿರ್ಬೇಕು, ಹಂಗೆಲ್ಲ ಮಾತಾಡ್ಬಾರ್ದು ದೊಡ್ಡೋರ್ಗೆ. ಅಯ್ಯ ಬಿಡ್ಲಾ, ಮಗಿಗೇನು ತಿಳಿತದೆ? ನಮ್ಮ ಕಿಸರನ ಮಗನೇನು ಅನ್ಕೊಂಡಿದ್ದಿ, ಇದಕ್ಕಿಂತ ಅಪ್ಪನಂಗೆ ಮಾತಾಡ್ತಾನೆ. ಅದಕ್ಕೆಲ್ಲ ನಿಷ್ಠುರ ಮಾಡೋಕತ್ತೈತೆ. ಕೂತ್ಕೋ. ಇಲ್ಲ ಕಣತ್ತೆ, ನಂಗೂ ಹಸಿ ಕೆಲಸ ದೇವಳನ್ನ ಕರ್ಕೊಂಡೋಗಿ ಕೊಡ್ಸ್ಬಿಟ್ಟು ಮನೆಗೆ ಕರ್ಕೊಂಡು ಹೋಗ್ಬಿಡ್ಬೇಕು. ಈಗೇನ ಕರ್ಕೊಂಡು ಹೋಗ್ತೇವನು ಚಂಡಿ ಹಿಡಿದು ಬಿಡ್ತಾಳೆ, ಆಟ ಕಲ್ತ್ಬಿಟ್ಟವಳೆ. ಒಬ್ಳೆ ಅಂತವ ಮುದಿಸ್ಬಿಟ್ವಿ, ಈಗ ಹೊಸಿ ಆಟ ಕಲ್ತದೆ. ಸ್ಕೂಲಿಗೆ ಈ ಸ್ಕೂಲ್ಗೆ ಹಾಕ್ತಾಯಿದ್ದೀನಿ, ಆಮ್ಯಾಗ ಸರಿಗೆ ಪಾಠ ಕಲ್ಸ್ತಾರೆ ತಕ. ಈ ಸ್ಕೂಲ್ನಾಗೆ ಅವ್ರವ್ವ ಮನೆಯಾಗೆ ಸರೋಯ್ತದೆ. ವಾ ಇಷ್ಟು ಬೇರ್ನ ಹಾಕಿರೇ? ನಾವು ನಮ್ಮ ಕಿಶೋರನ ಮಗನೇಯ ಈಗ ಹಾಕಿದ್ದೀವಿ, ಇನ್ನು ಈ ಸ್ಕೂಲ್ ಸ್ಟಾರ್ಟೇ ಆಗಿಲ್ಲ ಕಣೆ ಹೇಳೋ ಒಂದು. ಈಗ ಮುಂದಿನ ವಾರದಿಂದ ಏನೋ ಅಂತೆ ಕರ್ಕೊಂಡೋಗ್ತಾನೆ. ಓ ಅಯ್ಯೋ, ಅದಕ್ಕೂ ಏನು ಮಾತಾಡಂಗಿಲ್ಲ ಕಣೆ ಯಪ್ಪ. ಒಂದು ಲಕ್ಷದ ಎಷ್ಟು ಎಪ್ಪತ್ತು ಸಾವಿರದ ಎಪ್ಪತ್ತೆಂಟು ಸಾವಿರ ಆಯ್ತಂತೆ ಕಣೋ ಎಲ್ಲ ಸೇರಿ. ಎಲ್ಲಿಂದ ತರೋದು ಬಡವ್ರು ಬಗ್ರು ಮಕ್ಕಳು ಓದ್ಸೋಕ್ಕೆ ಅಂತವ. ಅಯ್ಯೋ ಅವು ಕಣತ್ತೆ, ಈ ಇಂಗ್ಲೀಷ್ ಮೀಡಿಯಮ್ಮು ಪೇಟೆ ಸ್ಕೂಲು ಅಂತೆಲ್ಲ ಹೋದ್ರೆ ಹಂಗೆ. ಅದಕ್ಕೆ ನನ್ನ ಮಗಳನ್ನ ಇಲ್ಲೇ ನಮ್ಮೂರ್ನಾಗೆ ಅದೆಲ್ಲ ಆ ಸ್ಕೂ ಸ್ಕೂಲ್ಗೆ ಹಾಕ್ತೀನಿ. ಹಸಿ ಇದೆಲ್ಲ ತಿಳ್ಕೊಳ್ಳೋ ಗಂಟ ಅಲ್ಲಿ ಓದ್ಕೊಳ್ಳಿ, ಆಮ್ಯಾಗ ಬೇರೆ ಕಡೆ ನೋಡ್ಕೊಂಡ್ರೆ ಆಯಿತು. ನಮ್ಮನೆಯವಳು ಹಂಗೆ ಕುಣಿತಾಳೆ ಇಂಗ್ಲೀಷ್ ಮೀಡಿಯಮ್ಮು ಅಂತವ, ಸುಮ್ಕೆ ಯಾಕೆ ಅಷ್ಟೊಂದು ಸುರಿಬೇಕು? ಹ್ಞೂ ಅದೇಳು ಮತ್ತೆ, ಎಲ್ಲಿಂದ ತರನ? ಎಲ್ಲರಿಗೂ ಒಂದೇ ಸಮ ಕೈ ನಡೀತದ? ಪಾಪ ನೀನು ದುಡಿಯೋನೊಬ್ಬ, ಅಷ್ಟೊಂದು ಎಲ್ಲಿಂದ ಕಟ್ಟಿ? ನಮ್ಮನೆಯಾಗಾರ ಫ್ಯಾಕ್ಟ್ರಿ ನಡೀತದೆ, ಇವ್ರು ನಿಮ್ಮ ಮಾವ ಆತಗೋ ಇತ್ತಗೋ ಮಾಡ್ಕೋತಾರೆ. ಮೊನ್ನೆ ಜೋಳ ಮಾರಿದ್ದು ಎಲ್ಲ ಇತ್ತು, ಹಿಂಗೆ ಮಗಳನ್ನ ಸ್ಕೂಲ್ಗೆ ಹಾಕ್ಬೇಕು ಅಂದ. ಆವಾಗ ಜೋಳ ಮಾರಿದ್ದೆ ಒಂದು ಲಕ್ಷ ಬಂದಿತ್ತು, ಅದು ಕೊಟ್ಟು ಕಳ್ಸೂರು ಹೋಗು ಅಂತವ. ಪಾಪ ನೀನೊಬ್ಬನೇ ಏನು ಮಾಡಿ ಎಲ್ಲಿಂದ ತಂದಿ? ಸರಿ ಕಣತ್ತೆ, ಬರ್ತೀನಿ. ಹೋಗು ಹೋಗು, ಬಾರ್ಲ ಕೂತ್ಕೊಳ್ಳ ಅನ್ಲು ಬರಕ್ಕಿಲ್ಲ, ಹೋಗ್.